ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಅರ್ಜುನ ವಿಷಾದ ಯೋಗದಲ್ಲಿರುವಂತಹ ಹದಿನಾಲ್ಕನೆಯ ಶ್ಲೋಕದ ಬಗ್ಗೆ ಮತ್ತು ಹದಿನೈದು ಹಾಗೆ ಹದಿನಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಯಾಕೆ ಈ ಮೂರು ಶ್ಲೋಕಗಳನ್ನ ಒಟ್ಟಿಗೆ ತೆಗೆದುಕೊಳ್ತಾ ಇದ್ದೇನೆ ಅಂತಂದ್ರೆ, ಈ ಒಂದು ಮೂರು ಶ್ಲೋಕದಲ್ಲಿ ಪಾಂಡವರು ತಮ್ಮ ಯುದ್ಧದ ಸಿದ್ಧತೆಯ ಬಗ್ಗೆ ಶಂಖ ಊದುವ ಮೂಲಕ ಅವರು ಕೌರವರಿಗೆ ಸಂಕೇತವನ್ನ ತಿಳಿಸ್ತಾ ಇದ್ದಾರೆ ಅನ್ನುವಂಥ ಅಂಶ ಬರುತ್ತದೆ. ಹಾಗಾಗಿ ಒಟ್ಟಿಗೆ ಈ ಮೂರು ಶ್ಲೋಕವನ್ನ ಈ ದಿನದಲ್ಲೇ ನಾವು ತಿಳಿದುಕೊಳ್ಳೋಣ. ಇನ್ನು ಹಿಂದಿನ ದಿನದಲ್ಲಿ ಏನು ದುರ್ಯೋಧನ ಭೀಷ್ಮರಲ್ಲಿ ಮತ್ತೆ ದ್ರೋಣರಲ್ಲಿ ಪ್ರಾರ್ಥಿಸ್ಕೊಂಡಾಗ ಭೀಷ್ಮ ತನ್ನ ಶಂಖವನ್ನ ನಾದ ಸಿಂಹನಾದವನ್ನ ಮಾಡುವುದರ ಮೂಲಕ ಯುದ್ಧಕ್ಕೆ ಸನ್ನದ್ಧನಾಗಿದ್ದೇನೆ ಅನ್ನುವಂಥ ವಿಷಯವನ್ನ ಕೇಳಿದ ಕೂಡಲೇ ಅವರ ಎಲ್ಲ ಸೈನ್ಯಗಳು ನಗಾರಿಗಳಿಂದ, ದುಂದುಬಿಗಳಿಂದ, ತಮಟೆಗಳಿಂದ ಹೇಳಿ ನಾದವನ್ನ ಹೊಮ್ಮಿಸಿ, ಅದು ಬರೀ ನಾದವಾಗದೆ ಕರ್ಕಶ ಧ್ವನಿಯ ಮೂಲಕ ಎಲ್ಲರೂ ಒಮ್ಮೆಲೆ ಆಕಾಶವನ್ನು ಭೇದಿಸುವಂತೆ ಧ್ವನಿ ಮಾಡಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಇದೀಗ ಪಾಂಡವರ ಕಡೆಯಿಂದ ಕೂಡ ಅದೇ ರೀತಿಯ ಶಂಖನಾದ ಹೊಮ್ಮುತ್ತಿದೆ. ಹೇಗೆ ಈ ಕಾರ್ಯಕ್ರಮಕ್ಕೆ ಗೀತಾ ಸುನಾದ ಎಂಬ ಒಂದು ಶೀರ್ಷಿಕೆಯನ್ನ ಕೊಡಲಾಗಿದೆ, ಅದೇ ರೀತಿಯಾದಂಥ ಒಂದು ಸುನಾದದ ಒಂದು ಧ್ವನಿ ಇದೀಗ ಪಾಂಡವರ ಕಡೆಯಿಂದ ಹೊರಹೊಮ್ತಾ ಇದೆ. ಈ ಧ್ವನಿ ಏನನ್ನ ಸೂಚಿಸುತ್ತೆ ಅಂತೇಳಂದ್ರೆ, ಯಾವಾಗ ಧ್ವನಿ ಕರ್ಕಶ ಆಗುತ್ತೋ ಮನಸ್ಥಿತಿ ಇರಬಹುದು, ಆ ಒಂದು ಸೈನ್ಯದಲ್ಲಿರುವಂಥ ಶ್ರದ್ಧೆ ಇರಬಹುದು, ಆ ಸೇನೆಯಲ್ಲಿರುವಂಥ ಒಂದು ಆಸಕ್ತಿ ಇರಬಹುದು, ಹಾಗೆಯೇ ಒಂದು ವ್ಯವಸ್ಥಿತವಾದಂಥ ಒಂದು ವ್ಯೂಹ ರಚನೆ ಇರಬಹುದು, ಅದೆಲ್ಲದರಲ್ಲೂ ಕೂಡ ಒಂದು ಅಶಿಸ್ತು ಕಾಣುತ್ತೆ. ಅದೇ ಪಾಂಡವರಲ್ಲಿ ಇರುವಂತಹ ಅಲ್ಪ ಸಂಖ್ಯೆಯಾದ್ರೂ ಕೂಡ ಅವರು ಮೊಳಗಿಸುವಂತಹ ಒಂದು ಶಂಖದ ಧ್ವನಿಯ ಮೂಲಕವೇ ತಾವು ಸೇನೆಯಲ್ಲಿ ಎಷ್ಟು ಶಿಸ್ತುಬದ್ಧರಾಗಿದ್ದೇವೆ, ಎಂತಹ ವ್ಯವಸ್ಥಿತವಾಗಿ ನಾವು ರಚನೆಗೊಂಡಿದ್ದೇವೆ ಅನ್ನೋದನ್ನ ತೋರಿಸ್ತಾ ಇದೆ. ಆ ಹದಿನಾಲ್ಕನೆಯ ಶ್ಲೋಕ ಇಂತಿದೆ. ತಥ ಶ್ವೇತೈರ್ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತುಃ. ಪಾಂಡವರು ಆಗ ಬಿಳಿಯ ಕುದುರೆಗಳನ್ನು ಹೂಡಿದ ಮಹಾನ್ ರಥದಲ್ಲಿ ಮಂಡಿಸಿದ್ದ ಶ್ರೀಕೃಷ್ಣನು ಮತ್ತು ಪಾಂಡುಪುತ್ರರು ತಮ್ಮ ದಿವ್ಯ ಶಂಖಗಳನ್ನ ಊದಿದರು. ಪಾಂಡವರ ಕಡೆಯಿಂದ ನೋಡಿ ಕೃಷ್ಣ ಮತ್ತು ಅರ್ಜುನ ಇವರುಗಳು ಯುದ್ಧ ಕರೆಗೆ ಮೊದಲಿಗೆ ಮಾರುತ್ತರವನ್ನ ಅಂದರೆ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಸರಳ ವಿಷಯವೇ ಆದ್ರೂ ಕೂಡ ಅಲ್ಲಿ ಒಂದು ಮಾತನ್ನ ತಿಳಿಸಲಾಗಿದೆ. ಅದೇ ಬಿಳಿಯ ಕುದುರೆಗಳನ್ನು ಹೂಡಿದ ಅದ್ಭುತ ರಥದಲ್ಲಿ ಮಂಡಿಸಿದ್ದ ಮಾಧವ ಮತ್ತು ಅರ್ಜುನರು ತಮ್ಮ ದಿವ್ಯ ಶಂಖಗಳನ್ನು ಊದಿದರು ಎಂಬ ವಿವರಣೆಯನ್ನ ಕೊಡುವಾಗ ಬಹುಶಃ ಪ್ರತಿ ಗಳಿಗೆಯಲ್ಲಾದ್ರೂ ಕೂಡ ಧೃತರಾಷ್ಟ್ರನ ಮನಸ್ಸು ಪರಿವರ್ತನೆಗೊಂಡು ಅವನು ತನ್ನ ಮಕ್ಕಳನ್ನ ರಣರಂಗದಿಂದ ಹಿಂತಿರುಗುವಂತೆ ಒತ್ತಾಯ ಪಡಿಸಬಹುದೇನೋ ಅನ್ನೋ ಒಂದು ಅನುಮಾನ ಬರುವ ರೀತಿ ಇದನ್ನ ಸಂಜಯ ಕೊಡ್ತಾ ಇದ್ದಾನೆ. ನಾವೆಲ್ಲ ಒಂದು ವಿಷಯವನ್ನ ನೆನಪು ಮಾಡ್ಕೊಳ್ಬೇಕು. ಈ ಒಂದು ಅಧ್ಯಾಯದಲ್ಲಿ ಪ್ರಥಮವಾಗಿ ಮೊದಲನೇ ಶ್ಲೋಕವನ್ನ ತಿಳ್ಕೊಳ್ತಾ ಇದು ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾ ಇದ್ದಾನೆ ಅನ್ನೋ ಒಂದು ಅಂಶವನ್ನ ನಾನು ತಿಳಿಸಿದ್ದೆ. ಈ ಇಡೀ ಭಗವದ್ಗೀತೆಯನ್ನ ಒಂದ್ ರೀತಿ ರಣರಂಗದಲ್ಲಿ ಕುರುಕ್ಷೇತ್ರದಲ್ಲಿ ಏನ್ ನಡೀತಾ ಇದೆ ಅನ್ನುವಂಥ ಅಂಶಗಳನ್ನ ಸಂಜಯ ದಿವ್ಯ ದೃಷ್ಟಿಯನ್ನ ಪಡೆದುಕೊಂಡಿದ್ದು, ಅದನ್ನ ನೋಡುವುದರ ಮೂಲಕ ಆತ ಧೃತರಾಷ್ಟ್ರನಿಗೆ ಏನು ನಡೀತಾ ಇದೆ, ಅಲ್ಲಿ ಯಾವ ಕಾರ್ಯ ನಡೀತಾ ಇದೆ, ಯಾರು ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಇದು ಶ್ಲೋಕ ಅದೇ ವಾಕ್ಯವನ್ನ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇರುವಂಥದ್ದು. ತಥ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಅಂದ್ರೆ ಬಿಳಿಯ ಕುದುರೆಗಳನ್ನ ಹೂಡಿದಂತಹ ಅದ್ಭುತವಾದ ರಥದಲ್ಲಿ ಮಾಧವ ಮತ್ತೆ ಅರ್ಜುನ ಕೂತಿದ್ದಾರೆ. ಪಾಂಡವಾಶ್ಚೈವ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಕೂತಿದ್ದಾನೆ ಅಂತ ಹೇಳಿ ಸಂಜಯ ಹೇಳ್ತಿರುವಾಗ ಅಕಸ್ಮಾತ್ ಧೃತರಾಷ್ಟ್ರನಿಗೆ ಏನಾದ್ರೂ ಕರುಣೆ ಉಕ್ಕಿ ಆತನ ಮೇಲೆ ಸಮರ್ಪಣಾ ಭಾವದಿಂದ ಭಗವಂತನ ಮುಂದೆ ನಾವೆಲ್ಲ ಯಕಶ್ಚಿತ್ ಅನ್ನುವಂಥ ಒಂದು ಭಾವ ಏನಾದ್ರೂ ಆತನಿಗೆ ಬಂದು ರಣರಂಗದಲ್ಲಿ ಏನು ಯುದ್ಧ ಮಾಡ್ತಾ ಇದ್ದಾರೆ ದುರ್ಯೋಧನ, ಆ ಯುದ್ಧದಿಂದ ಇಡೀ ಎಲ್ಲ ಸೈನ್ಯವನ್ನ ವಾಪಸ್ ಕರೆಸ್ಕೊಳ್ಬಹುದೇನೋ ಅನ್ನೋ ಒಂದು ಚಿಂತನೆ ಕೂಡ ಒಂದು ಸೂಕ್ಷ್ಮವಾಗಿ ಅಡಗಿದೆ. ನೋಡಿ, ಸಂಜಯನಿಗೆ ತಿಳಿತಾ ಇದೆ ಮಾಧವ ಮತ್ತೆ ಪಾಂಡವರು ಇಬ್ರು ಕೂಡ ಒಂದು ಅದ್ಭುತವಾದ ರಥದಲ್ಲಿ ಕೂತ್ಕೊಂಡಿದ್ದಾರೆ. ಬಿಳಿಯ ಕುದುರೆಗಳನ್ನ ಆ ರಥ ಏರಿದೆ ಅಂತಂದ್ಮೇಲೆ ಅವ್ರು ಎಷ್ಟು ಶಕ್ತಿಶಾಲಿಗಳು, ಅದೆಷ್ಟು ವ್ಯವಸ್ಥಿತವಾಗಿ ಅವರು ಯುದ್ಧಕ್ಕೆ ಬಂದಿದ್ದಾರೆ.
ಹೀಗೆ ಯುದ್ಧಕ್ಕೆ ಬರುವ ಮುನ್ನ ಅದೆಷ್ಟು ಸಿದ್ಧತೆಗಳನ್ನ ನಡೆಸಿದ್ದಾರೆ, ಅದೆಷ್ಟು ತಪಸ್ಸುಗಳನ್ನ ಮಾಡಿ, ಅದೆಷ್ಟು ಶಸ್ತ್ರಾಸ್ತ್ರಗಳನ್ನ ದೇವಾನು ದೇವತೆಗಳಿಂದ ಪಡ್ಕೊಂಡಿದ್ದಾರೆ. ಅದನ್ನೆಲ್ಲ ಸಂಜಯ ತನ್ನದೇ ದಿವ್ಯ ದೃಷ್ಟಿಯಲ್ಲಿ ತಿಳಿದುಕೊಳ್ತಾ ಇದ್ದಾನೆ. ಆ ತಿಳಿದುಕೊಂಡಿರುವಂಥ ಅಂಶವನ್ನ ನೇರವಾಗಿ ಧೃತರಾಷ್ಟ್ರನಿಗೆ ಹೇಳಕ್ಕಾಗಲ್ಲ. ಅರ್ಜುನ ಇಂತಿಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾನೆ, ಇಂತಿಷ್ಟೆಲ್ಲ ಆಯುಧಗಳು, ಆಮೇಲೆ ಬಾಣಗಳು, ಶಸ್ತ್ರಾಸ್ತ್ರಗಳು ಆತನ ಬಳಿ ಇದೆ, ಯಾವುದಕ್ಕೂ ನಾವು ಎಚ್ಚರವಾಗಿರ್ಬೇಕು ಅನ್ನುವಂಥ ಮಾತನ್ನ ಸಂಜಯ ನೇರವಾಗಿ ಧೃತರಾಷ್ಟ್ರನಿಗೆ ಹೇಳಲಿಕ್ಕಾಗ್ತಾ ಇಲ್ಲ. ಹಾಗಾಗಿ ಅದನ್ನ ಸೂಕ್ಷ್ಮವಾಗಿ ಮತ್ತೊಂದು ಪ್ರಾಕಾರದ ಮೂಲಕ, ಅಂದ್ರೆ ನಮ್ ಕಡೆ ಹೇಳ್ತಾರಲ್ಲ, ಕೊಂಕಣ ಸುತ್ತಿ ಮೈಲಾರಕ್ ಬಾ ಅಂತ ಹೇಳಿ ಒಂದ್ ಮಾತು ಹೇಳ್ತಾರಲ್ಲ, ಹಂಗೆ ಇಲ್ಲಿ ಸಂಜಯ ಎಲ್ಲಾ ಕಡೆಯಿಂದ ಏನ್ ಹೇಳ್ಬೇಕು ಹೇಗ್ ಹೇಳ್ಬೇಕು ಅನ್ನೋ ಒಂದು ಸೂಕ್ಷ್ಮವಾದಂಥ ದೃಷ್ಟಿಯಲ್ಲಿ ತಥ ಶ್ವೇತೈರ್ಹಯೈರ್ಯುಕ್ತೆ, ಶ್ವೇತ ವರ್ಣ ಅಂದ್ರೆ ಬಿಳಿಯ ಬಣ್ಣದಲ್ಲಿ ಇರುವಂತಹ ಮಹತಿ ಸ್ಯಂದನೆ ಸ್ಥಿತೌ, ಬಿಳಿಯ ಕುದುರೆಗಳನ್ನ ಏರಿದಂತಹ ಒಂದು ಅದ್ಭುತವಾದ ಮಹಾನ್ ರಥದಲ್ಲಿ ಯಾರೆಲ್ಲ ಕೂತಿದ್ದಾರೆ? ಮಾಧವ ಪಾಂಡವಾಶ್ಚೈವ, ಅವರಿಬ್ರು ಕುಳಿತುಕೊಂಡು ದಿವ್ಯೌ ಶಂಖೌ ಪ್ರದದ್ಮತುಹು ಅಂತೇಳಿ ಹೇಳ್ತಾ ಇದ್ದಾರೆ. ಅಂಥ ಪ್ರದದ್ಮತುವಾದಂಥ ಒಂದು ಶಂಖವನ್ನ ಊದೋದ್ರ ಮೂಲಕ ಅವರು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಬದುಕಿಗೂ ಕೂಡ ಇದೊಂದು ಪಾಠ. ನಾವ್ ಯಾರೊಡನೆ ಮಾತನಾಡ್ಲಿಕ್ಕೆ ಹೊರಟಾಗ ಯಾವುದೋ ಒಂದು ಮಾತನ್ನ ಅವರು ಕೂಡ ಅಷ್ಟೇ ಸೂಕ್ಷ್ಮವಾಗಿ ನಮಗೆ ಹೇಳ್ತಾ ಇರ್ತಾರೆ. ಯಾವುದೇ ಒಂದು ಮಾತಿನ ಹಿಂದೆ ಒಂದು ಒಳಾರ್ಥ ಇರುತ್ತದೆ, ಯಾವುದೇ ಒಂದು ಪದಗಳ ಹಿಂದೆ ಒಂದು ಗೂಢಾರ್ಥ ಇರುತ್ತದೆ, ಮೌನದ ಹಿಂದೆ ಒಂದಷ್ಟು ಮಾತುಗಳು ಕೂಡ ಇರುತ್ತೆ. ಆ ಮಾತುಗಳನ್ನ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಮ ಜೀವನಕ್ಕೆ ಅವ್ರೇನ್ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಂಡು ನಡಿಲಿಕ್ಕೆ ಸಾಧ್ಯ. ಇಲ್ಲಿ ಸಂಜಯನು ಕೂಡ ಅಂಥದ್ದೇ ಸೂಕ್ಷ್ಮ ಮಾತುಗಳನ್ನ ಧೃತರಾಷ್ಟ್ರನಿಗೆ ಹೇಳ್ತಿದ್ದಾರೆ. ನಮಗೂ ಕೂಡ ಎಷ್ಟೋ ಸಲ ಬದುಕಿನಲ್ಲಿ ಧೃತರಾಷ್ಟ್ರನಂತೆ ಅಂಧರಾಗ್ಬಿಟ್ಟಿರ್ತೇವೆ. ಆದ್ರೆ ಎಲ್ಲೋ ಒಂದು ಧ್ವನಿ ಹಿರಿಯರ ರೂಪದಲ್ಲಿ, ತಂದೆ ತಾಯಿಯ ರೂಪದಲ್ಲಿ, ಪತಿ ಪತ್ನಿಯರ ರೂಪದಲ್ಲಿ, ಇನ್ನೂ ಮೀರಿ ಮಕ್ಕಳ ರೂಪದಲ್ಲಿ ಮತ್ತು ಸ್ನೇಹಿತರ ರೂಪದಲ್ಲಿ, ಬಂಧು ಬಾಂಧವರ ರೂಪದಲ್ಲಿ, ಗುರುಗಳ ರೂಪದ ಮೂಲಕ ನಮಗೊಂದಷ್ಟು ಮಾಹಿತಿಗಳನ್ನ ತಿಳಿಸಿರ್ತಾರೆ. ಆ ತಿಳಿಸುವಿಕೆಯ ಅರಿವಿನ ಮಾತುಗಳಿಗೆ ನಾವು ಮನ ತೆರೆದರೆ ನಿಜವಾಗಿಯೂ ನಮ್ಮ ಬದುಕಿಗೆ ಅದೊಂದು ಮಾರ್ಗದರ್ಶನವನ್ನೇ ನೀಡುತ್ತದೆ. ಆ ಒಂದು ಮಾರ್ಗದರ್ಶನದ ಒಂದು ಸೂಕ್ಷ್ಮ ಅವಲೋಕನವೇ ಇಂದಿನ ನಮ್ಮ ಬದುಕಿಗೆ ಈ ದಿನದ ಈ ಹದಿನಾಲ್ಕನೆಯ ಶ್ಲೋಕ ಬುದ್ಧಿ ಹೇಳ್ತಾ ಇದೆ.
ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ದಾರಿ ತೋರದು ಎಂದು ಹಲುಬದಿರು ಕಣ್ಮುಚ್ಚಿ, ಬದುಕಲಿಕೆ ನಿನ್ನೆದುರು ಆಯ್ಕೆ ಇದೆ ಹತ್ತು, ಅಡ್ಡ ಬಂದರೆ ಕಲ್ಲು ನದಿ ಹರಿಯದೆ ಮುಂದೆ, ಕೆಚ್ಚು ಗೆಲುವಿನ ಸೂತ್ರ ಮುದ್ದುರಾಮ, ಕೆಚ್ಚು ಗೆಲುವಿನ ಸೂತ್ರ ಮುದ್ದುರಾಮ. ಇಲ್ಲಿ ಅರ್ಜುನ ಮತ್ತೆ ಮಾಧವ ಅಂದ್ರೆ ಶ್ರೀಕೃಷ್ಣ ತಮ್ಮ ಪಾಂಚಜನ್ಯವನ್ನು ಊದುವುದರ ಮೂಲಕ ಯುದ್ಧದ ಸನ್ನದ್ಧತೆಯನ್ನು ತೋರ್ತಾ ಇದ್ದಾರೆ. ಆದ್ರೆ ಅಲ್ಲೆಲ್ಲೋ ಕೇಳ್ತಿರುವಂಥ ಧೃತರಾಷ್ಟ್ರ ಮಾತ್ರ ಇನ್ನೂ ಕಣ್ಮುಚ್ಚಿಯೇ ಕುಳಿತಿದ್ದಾನೆ. ಕೇವಲ ಆತ ಹೊರಗಣ್ಣನ್ನ ಮಾತ್ರ ಮುಚ್ಚಿಲ್ಲ, ತನ್ನ ಅಂತರಂಗದ ಕಣ್ಣುಗಳನ್ನು ಕೂಡ ಮುಚ್ಚಿಬಿಟ್ಟಿದ್ದಾನೆ. ಹಾಗಾಗಿ ದಾರಿಯೇ ಅವನಿಗೆ ತೋರ್ದಲೇ ಇದೀಗ ಯುದ್ಧ ನಡೀತಾ ಇದೆ. ಮುಂದಿನ ಶ್ಲೋಕದಲ್ಲಿ ಏನು ನಡೆಯುತ್ತೆ ಎಂಬ ಹದಿನೈದನೇ ಮತ್ತು ಹದಿನಾರನೆಯ ಶ್ಲೋಕವನ್ನ ನಾವು ನಾಳಿನ ಸಂಚಿಕೆಯಲ್ಲಿ ಗಮನಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.